ನಮಸ್ಕಾರ ಎಲ್ಲರಿಗೂ. ಇವತ್ತು Meta Instagram ಬಳಕೆದಾರರಿಗೆ ಒಂದು ದೊಡ್ಡ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟ್ ನೋಡಿ ಹಲವರಿಗೆ ಒಂದು ಪ್ರಶ್ನೆ ಬರ್ತಿದೆ: Instagram language ಯಾಕೆ ಚೇಂಜ್ ಆಗ್ತಿದೆ? ಹೌದು, ಇತ್ತೀಚೆಗೆ Meta Instagram ನಲ್ಲಿ automatic language changing system introduce ಮಾಡಿದೆ. ಅಂದ್ರೆ ಏನು ಅಂದ್ರೆ, ನೀವು ಯಾವ ಲ್ಯಾಂಗ್ವೇಜ್ನಲ್ಲಿ ಕಾಂಟೆಂಟ್ ಹೆಚ್ಚು ನೋಡ್ತೀರೋ, ಯಾವ ಲ್ಯಾಂಗ್ವೇಜ್ನಲ್ಲಿ ಎಂಗೇಜ್ ಆಗ್ತೀರೋ, ಅದೇ ಲ್ಯಾಂಗ್ವೇಜ್ಗೆ Instagram interface ಮತ್ತು ಸಜೆಸ್ಟೆಡ್ ಕಾಂಟೆಂಟ್ ಅಡ್ಜಸ್ಟ್ ಆಗ್ತಾ ಇದೆ. ಮೊದಲು ಲ್ಯಾಂಗ್ವೇಜ್ ಮ್ಯಾನ್ಯುಯಲ್ ಆಗಿ ಸೆಟ್ ಮಾಡಿದ್ರೆ ಮಾತ್ರ ಚೇಂಜ್ ಆಗ್ತಿತ್ತು. ಆದ್ರೆ ಈಗ Meta A I system ನಿಮ್ಮ ಆಕ್ಟಿವಿಟಿ ಅಬ್ಸರ್ವ್ ಮಾಡಿ ಲ್ಯಾಂಗ್ವೇಜ್ ರೆಕಮೆಂಡ್ ಮಾಡ್ತಾ ಇದೆ. ಉದಾಹರಣೆಗೆ, ನೀವು Kannada reels, Kannada captions, Kannada comments ಹೆಚ್ಚು ನೋಡ್ತಾ ಇದ್ದರೆ, Instagram slowly Kannada related content ಹೆಚ್ಚು ಶೋ ಮಾಡೋ ಚಾನ್ಸ್ ಇದೆ. ಇದು ಕ್ರಿಯೇಟರ್ಸ್ಗೆ ಒಳ್ಳೆಯ ನ್ಯೂಸ್, ಏಕೆ ಅಂದ್ರೆ ರೀಜನಲ್ ಲ್ಯಾಂಗ್ವೇಜ್ ಕಾಂಟೆಂಟ್ಗೆ ಇನ್ನೂ ಹೆಚ್ಚು ರೀಚ್ ಸಿಗೋ ಸಾಧ್ಯತೆ ಇದೆ. Meta ಹೇಳೋ ಪ್ರಕಾರ, ಈ ಅಪ್ಡೇಟ್ನ ಮೇನ್ ಏಮ್ ಅಂದ್ರೆ ಯೂಸರ್ಸ್ಗೆ ಕಂಫರ್ಟೇಬಲ್ ಎಕ್ಸ್ಪೀರಿಯನ್ಸ್, ಲೋಕಲ್ ಲ್ಯಾಂಗ್ವೇಜ್ ಕ್ರಿಯೇಟರ್ಸ್ಗೆ ಸಪೋರ್ಟ್, ಕಾಂಟೆಂಟ್ ಅಂಡರ್ಸ್ಟ್ಯಾಂಡಿಂಗ್ ಇಂಪ್ರೂವ್ ಮಾಡೋದು. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಕೆಲವರಿಗೆ Instagram sudden ಆಗಿ Hindi ಅಥವಾ English ಲ್ಯಾಂಗ್ವೇಜ್ಗೆ ಶಿಫ್ಟ್ ಆಗ್ತಾ ಇದೆ. ಇದು ಬಗ್ ಅಲ್ಲ, ಇದು ಆಲ್ಗರಿದಮ್ ಬೇಸ್ಡ್ ಅಪ್ಡೇಟ್. ನಿಮ್ಮ Instagram behaviour language decide ಮಾಡ್ತಿದೆ. ಅಂದ್ರೆ, ನೀವು Kannada content creator ಆಗಿದ್ರೆ Kannada captions, Kannada hashtags ಮತ್ತು Kannada comments ತುಂಬಾ ಇಂಪಾರ್ಟೆಂಟ್. ಇನ್ನು ವ್ಯೂವರ್ಗೆ ಒಂದು ಟಿಪ್: ನಿಮಗೆ ಯಾವ ಲ್ಯಾಂಗ್ವೇಜ್ ಕಾಂಟೆಂಟ್ ಬೇಕೋ ಅದೇ ಲ್ಯಾಂಗ್ವೇಜ್ ರೀಲ್ಸ್ ಹೆಚ್ಚು ವಾಚ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Instagram algorithm ನಿಮ್ಮ ಚಾಯ್ಸ್ ಲರ್ನ್ ಮಾಡ್ತಾ ಹೋಗುತ್ತೆ. ಈ ಅಪ್ಡೇಟ್ನ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಸ್ಮಾಲ್ ಕ್ರಿಯೇಟರ್ಸ್ ಮೇಲಿದೆ. ಲೋಕಲ್ ಕ್ರಿಯೇಟರ್ಸ್ಗೆ ಗ್ಲೋಬಲ್ ರೀಚ್ ಬರೋ ಚಾನ್ಸ್ ಇದೆ. ಆದ್ರೆ ಕನ್ಸಿಸ್ಟೆನ್ಸಿ ಇಲ್ಲದೆ ಇದ್ದರೆ ಆಲ್ಗರಿದಮ್ ಕನ್ಫ್ಯೂಸ್ ಆಗಬಹುದು. ಆದಕ್ಕಾಗಿ ಒಂದೇ ಲ್ಯಾಂಗ್ವೇಜ್ನಲ್ಲಿ ಕಾಂಟೆಂಟ್ ಪೋಸ್ಟ್ ಮಾಡೋದು best. Mixed language content reach slow ಮಾಡೋ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ, Meta Instagram language update ಫ್ಯೂಚರ್ನಲ್ಲಿ ರೀಜನಲ್ ಕಾಂಟೆಂಟ್ಗೆ ದೊಡ್ಡ ಬೂಸ್ಟ್ ಕೊಡೋ ಅಪ್ಡೇಟ್ ಆಗಬಹುದು. ನಿಮ್ಮ ಕಾಂಟೆಂಟ್ ಲ್ಯಾಂಗ್ವೇಜ್ ಇನ್ನು ನಿಮ್ಮ ಸ್ಟ್ರೆಂಗ್ತ್ ಆಗ್ತಾ ಇದೆ. ಇವಾಗ ನಿಮ್ಮ ಟರ್ನ್. ನಿಮಗೆ Instagram ನಲ್ಲಿ ಲ್ಯಾಂಗ್ವೇಜ್ ಚೇಂಜ್ ನೋಟಿಸ್ ಆಯ್ತಾ? Kannada content reach improve ಆಗ್ತಾ ಇದೆಯಾ? ಕಾಮೆಂಟ್ನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ. ಇಂಥ ಸೋಷಿಯಲ್ ಮೀಡಿಯಾ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಫ್ರೆಶ್ ಅಪ್ಡೇಟ್ ಜೊತೆ ಮತ್ತೆ ಸಿಗೋಣ. Until then, keep creating.
La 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 la.